ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ಮನುಷ್ಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ವಾಕ್ಯಕ್ಕಾಗಿ ಸ್ತೋತ್ರ. ಈ ದಿನದ ವಾಕ್ಯ ಧ್ಯಾನದಲ್ಲಿ ನೀವು ನಮ್ಮೊಟ್ಟಿಗಿದ್ದು ನಮ್ಮ ಜೊತೆ ಮಾತನಾಡಬೇಕಾಗಿ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದು ನಾವು ದೇವರ ಮಕ್ಕಳ ಕುರಿತು ತಿಳಿದುಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ 1ನೇ ಅಧ್ಯಾಯ 12ನೇ ವಚನದಲ್ಲಿ ಯಾರ್ಯಾರು ಆತನನ್ನು ಅಂಗೀಕರಿಸಿದರೋ, ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರೋ, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು. ಇವರು ರಕ್ತ ಸಂಬಂಧದಿಂದಾಗಲಿ, ಕಾಮದಿಂದಾಗಲಿ, ಪುರುಷ ಸಂಕಲ್ಪದಿಂದಾಗಲಿ ಹುಟ್ಟಿದವರಲ್ಲ, ದೇವರಿಂದಲೇ ಹುಟ್ಟಿದವರು ಎಂದು ಬರೆಯಲ್ಪಟ್ಟಿದೆ. ಅದೇ ರೀತಿಯಾಗಿ ರೋಮಾಪುರದವರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯ 14 ಮತ್ತು 15ನೇ ವಚನಗಳಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಯಾರ್ಯಾರು ದೇವರ ಆತ್ಮನಿಂದ ನಡೆಸಿಕೊಳ್ಳುತ್ತಾರೋ ಅವರು ದೇವರ ಮಕ್ಕಳು, ಮಗನ ಭಾವವನ್ನು ಹೊಂದಿದವರಾಗಿದ್ದೀರಿ. ಈ ಭಾವದಿಂದ ನಾವು ದೇವರನ್ನು ಅಪ್ಪಾ ತಂದೆ ಎಂದು ಕೂಗುತ್ತೇವೆ. ಅಪ್ಪಾ ತಂದೆ ಎಂದು ಯಾರು ಆತನನ್ನ ಕೂಗ್ತಾರೆ? ಯಾರು ದೇವರ ಮಕ್ಕಳೋ ಅವರು ಆತನನ್ನು ಅಪ್ಪ ತಂದೆ ಎಂದು ಕರೀತಾರೆ. ಯೋಹಾನನು ಬರೆದ ಸುವಾರ್ತೆ 3ನೇ ಅಧ್ಯಾಯ 3ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ನಾನು ನಿನಗೆ, ಅಂದರೆ ಯೇಸು ಸ್ವಾಮಿ ನಿಕೋದೇಮನಿಗೆ ಹೇಳಿದ್ದು, ನಾನು ನಿನಗೆ ನಿಜ ನಿಜವಾಗಿ ಹೇಳುತ್ತೇನೆ, ಒಬ್ಬನು ಹೊಸದಾಗಿ ಹುಟ್ಟದಿದ್ದರೆ ಅವನು ದೇವರ ರಾಜ್ಯವನ್ನು ಕಾಣಲಾರನು. ಅಂದ್ರೆ ಯಾರ್ಯಾರು ದೇವರ ರಾಜ್ಯವನ್ನ ಕಾಣ್ತಾರೆ ಅಂದ್ರೆ ಯಾರು ದೇವರ ಮಕ್ಕಳಾಗಿರುತ್ತಾರೋ ಅವರು. ನಾವೀಗಾಗಲೇ ಓದಿ ತಿಳಿದುಕೊಂಡಂಗೆ ಯಾರು ದೇವರ ಮಕ್ಕಳು ಅಂದ್ರೆ ಯಾರ್ಯಾರು ಆತನನ್ನು ಅಂಗೀಕರಿಸಿದ್ದಾರೋ, ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರೋ ಅವರೇ ದೇವರ ಮಕ್ಕಳು. ಹಾಗಾಗಿ ಇದನ್ನ ನಾವು ನೋಡೋದಾದ್ರೆ ಹೊಸದಾಗಿ ಹುಟ್ಟೋದು ಯಾವ ರೀತಿಯಾಗಿ ಹುಟ್ಟೋದು ಅಲ್ಲಿ ಬರೆಯಲ್ಪಟ್ಟಿದೆ. ಅವರು ರಕ್ತ ಸಂಬಂಧದಿಂದಾಗಲಿ, ಕಾಮದಿಂದಾಗಲಿ, ಪುರುಷ ಸಂಕಲ್ಪದಿಂದಾಗಲಿ ಹುಟ್ಟಿದವರಲ್ಲ, ದೇವರಿಂದಲೇ ಹುಟ್ಟಿದವರು. ಅಂದ್ರೆ ದೇವರ ಆತ್ಮನಿಂದ ಹುಟ್ಟಿದವರು. ಅಂದ್ರೆ ಇಲ್ಲಿ ಏನ್ ಬರೆಯಲ್ಪಟ್ಟಿದೆ? ಯೇಸುಸ್ವಾಮಿ ಏನ್ ಹೇಳ್ತಿದ್ದಾರೆ? ಒಬ್ಬನು ಹೊಸದಾಗಿ ಹುಟ್ಟದಿದ್ದರೆ ಅವನು ದೇವರ ರಾಜ್ಯವನ್ನು ಕಾಣಲಾರನು. ಅಂದ್ರೆ ಅರ್ಥ, ಹೊಸದಾಗಿ ಹುಟ್ಟುವುದು ಎಂದರೆ ಮತ್ತೆ ತನ್ನ ತಾಯಿಯ ಗರ್ಭದಲ್ಲಿ ಸೇರಿ ಮತ್ತೆ ಹುಟ್ಟುವುದು ಎಂಬ ಅರ್ಥ ಅಲ್ಲ.
ಹೊಸದಾಗಿ ಹುಟ್ಟುವುದು ಅಂದರೆ ಹಳೆಯ ಪಾಪದ ಜೀವಿತವನ್ನು ತ್ಯಜಿಸಿ ದೇವರನ್ನು ಅರಿತು ದೇವರಾತ್ಮನನ್ನು ಅಂಗೀಕರಿಸಿ ದೇವರಾತ್ಮನನ್ನು ಹೊಂದಿಕೊಂಡವರಾಗಿ ನಮ್ಮ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಟ್ಟು ತಂದೆ ದೇವರ ಕೃಪೆ, ಕರುಣೆ, ರಕ್ಷಣೆ, ಪ್ರೀತಿ, ಆಶೀರ್ವಾದ ನನಗೆ ಸಿಕ್ಕುತ್ತದೆ ಎಂದು ನಿರೀಕ್ಷೆಯಿಂದ ಆತನನ್ನೇ ಎದುರು ನೋಡುತ್ತಾ ಆತ್ಮಿಕ ಜೀವಿತವನ್ನು ಜೀವಿಸುವುದು ಎಂದು ಅರ್ಥ. ಹೊಸದಾಗಿ ಹುಟ್ಟೋದು ಅಂದ್ರೆ ನಮ್ಮ ಜೀವಿತದ ಕೆಟ್ಟ ಕೆಟ್ಟ ಸ್ವಭಾವಗಳನ್ನು ನಾವು ಬಿಟ್ಟು ದೇವರನ್ನು ಅಂಗೀಕರಿಸಿ ದೇವರಾತ್ಮನನ್ನು ಹೊಂದಿಕೊಂಡವರು ಯಾವ ರೀತಿಯಾಗಿ ಬಾಳಬೇಕು, ಯಾವ ರೀತಿಯಾಗಿ ಅವರು ಆತ್ಮಿಕವಾಗಿ ಇರಬೇಕು ಅನ್ನೋದನ್ನ ತಿಳ್ಕೊಂಡು ಅದರಂತೆಯೇ ನಡೆಯುವಂಥವರು ದೇವರ ಮಕ್ಕಳು. ಮತ್ತೆ ಯೋಹಾನನು ಬರೆದ ಸುವಾರ್ತೆ 3ನೇ ಅಧ್ಯಾಯ 5ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ಒಬ್ಬನು ನೀರಿನಿಂದಲೂ ಆತ್ಮನಿಂದಲೂ ಹುಟ್ಟದಿದ್ದರೆ ದೇವರ ರಾಜ್ಯಕ್ಕೆ ಸೇರಲಾರನು. ನೀರಿನಿಂದಲೂ ಅಂದರೆ ನೀರಿನಿಂದ ತಂದೆ ದೇವರ ಮಗನ ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾ ಸ್ನಾನ ಪಡೆದುಕೊಳ್ಳುವುದು. ಆತ್ಮನಿಂದ ಹುಟ್ಟುವುದು ಅಂದರೆ ಆತ್ಮದಲ್ಲಿ ಇದ್ದಂತ ಎಲ್ಲ ಕೆಟ್ಟತನವನ್ನು, ಸೈತಾನನ ಗುಣಗಳನ್ನು ತೆಗೆದುಹಾಕಿ ದೇವರ ಪ್ರೀತಿಯನ್ನು ಅರಿತಂತವರಾಗಿ ನಮ್ಮ ಹೃದಯಗಳಲ್ಲಿ ದೇವರಿಗೆ ನಿವಾಸ ಸ್ಥಾನ ಮಾಡಿಕೊಟ್ಟು ಆತನಿಗಾಗಿ ಆತ್ಮೀಕವಾಗಿ ಬಾಳುವುದು ಎಂದು ಅರ್ಥ. ಈ ರೀತಿಯಾಗಿ ಯಾರು ಬಾಳ್ತಾರೆ, ಈ ರೀತಿಯಾಗಿ ಯಾರು ತಮ್ಮನ್ನ ತಾವು ದೇವರಿಗೆ ಸಮರ್ಪಿಸಿಕೊಂಡು ಬದುಕ್ತಾರೆ, ಅವರು ನಿಜವಾಗಿಯೂ ದೇವರ ಮಕ್ಕಳು. ಇಲ್ಲಿ ಬರೆದಿರುವ ಪ್ರಕಾರ ಯಾರ್ಯಾರು ಆತನನ್ನು ಅಂಗೀಕರಿಸಿದರೋ, ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರೋ ಅವರು ದೇವರ ಮಕ್ಕಳು ಎನ್ನುವಂಥದ್ದು ಸತ್ಯವೇದದಲ್ಲಿ ನಾವು ಕಾಣ್ತೀವಿ. ಅದೇ ರೀತಿಯಾಗಿ ನಾವು ಹೇಗೆ ದೇವರ ಮಕ್ಕಳು ಅಂತ ಹೇಳಿಕೊಂಡು ಬದುಕ್ತೀವಿ, ಅದಕ್ಕಿಂತ ಹೆಚ್ಚಿನ ಪ್ರಾಶಸ್ತ್ಯ, ಇಂಪಾರ್ಟೆಂಟ್ ಏನಂದ್ರೆ ದೇವರು ಯಾರನ್ನ ನೀವು ನನ್ನ ಮಕ್ಕಳು ಅಂತ ಕರೀತಾರೋ ಅದು ಇಂಪಾರ್ಟೆಂಟ್. ಯಾಕಂದ್ರೆ ಯೇಸು ಸ್ವಾಮಿನೂ ಒಂದ್ ಕಡೆ ಸತ್ಯವೇದದಲ್ಲಿ ಹೇಳಿದ್ದಾರೆ, ಸ್ವಾಮಿ ಸ್ವಾಮಿ ಅಂತ ಅನ್ನೋರೆಲ್ಲ ಪರಲೋಕದಕ್ಕೆ ಸೇರೋದಿಲ್ಲ, ಪರಲೋಕಕ್ಕೆ ಹೋಗೋದಿಕ್ಕೆ ಆಗೋದಿಲ್ಲ.
ಅಂದ್ರೆ ಅಲ್ಲಿ ನಮಗೆ ನಂಬಿಕೆ ಇರುತ್ತೆ, ಆದ್ರೆ ಆತನು ನಮ್ಮಿಂದ ಬಯಸ್ತಾ ಇರುವಂತಹ ನಿರೀಕ್ಷಿತವಾದ ಜೀವಿತವನ್ನ ನಾವು ನಡೆಸ್ತಾ ಇರೋದಿಲ್ಲ ಅನ್ನೋದು ಸಹ ಇಲ್ಲಿ ಮುಖ್ಯ ಆಗುತ್ತೆ. ಹಾಗಾಗಿ ನಾವು ಯಾರ್ಯಾರು ನಾವು ದೇವರ ಮಕ್ಕಳು ಅಂತೀವಿ, ಅದಕ್ಕಿಂತ ಇಂಪಾರ್ಟೆಂಟು ದೇವರು ನಮ್ಮನ್ನ ಕುರಿತು ನೀವು ನನ್ನ ಮಕ್ಕಳು ಅನ್ನುವ ರೀತಿನಲ್ಲಿ, ಆತನು ಮೆಚ್ಚುವ ರೀತಿಯಲ್ಲಿ ನಾವು ಆತನ ಮಕ್ಕಳಾಗಿ ಇಲ್ಲಿ ಜೀವಿಸುವುದು ಮುಖ್ಯ ಆತನ ದೃಷ್ಟಿಯಲ್ಲಿ, ತಂದೆ ದೇವರ ದೃಷ್ಟಿಯಲ್ಲಿ. ಯಾಕೆಂದರೆ ಈ ಲೋಕದಲ್ಲಿ ನಾವು ಜೀವಿಸುವಾಗ ನಮಗೆ ಎದುರಾಗುವಂತಹ ಅನೇಕ ಕಷ್ಟಗಳು, ಸವಾಲುಗಳು, ಕೆಟ್ಟ ಕೆಟ್ಟ ಪರಿಸ್ಥಿತಿಗಳು ಏನೇ ಆದಾಗ್ಯೂನು ಅವೆಲ್ಲವುಗಳನ್ನು ಕರ್ತನ ನಾಮದಲ್ಲಿ ನಾವು ಸಹಿಸಿಕೊಂಡು ಅದನ್ನು ದಾಟಿಕೊಂಡು ಮುಂದಕ್ಕೆ ಹೋಗ್ಬೇಕು. ಎಲ್ಲದರಲ್ಲಿಯೂ ತಂದೆ ದೇವರ ಸಹಾಯವನ್ನು ನಾವು ನಿರೀಕ್ಷಿಸ್ತಾ ದೇವರ ಆತ್ಮನ ಮೂಲಕ ನಾವು ತಂದೆ ದೇವರಲ್ಲಿ ಇನ್ನೂ ಹೆಚ್ಚಾಗಿ ಆತನಲ್ಲಿಯೇ ಧ್ಯಾನ ಮಾಡ್ತಾ ನಾವು ಹೋಗ್ತಾ ಇರಬೇಕು. ಇದು ಬಹಳ ಕಷ್ಟಕರವಾದ ಜೀವಿತ. ಆದರೂ ದೇವರು ನಮ್ಮಿಂದ ಬಯಸುವಂಥದ್ದು ಈ ಜೀವಿತ. ಹಾಗಾಗಿ ನಾವು ದೇವರ ಬಾಯಲ್ಲಿ ನೀವು ನನ್ನ ಮಕ್ಕಳು ಅಂತ ಕರೆಸಿಕೊಳ್ಳುವಂಥದ್ದು ಬಹಳ ಮುಖ್ಯವಾದಂತಹ ಜೀವಿತ. ಯಾಕೆಂದರೆ ಕ್ರಿಸ್ತನಿಗೆ ಸಂಭವಿಸಿದಂತಹ ಬಾಧೆಗಳಲ್ಲಿ ನಾವು ಪಾಲುಗಾರರಾಗುವುದಾದರೆ ಆತನ ಮಹಿಮೆಯಲ್ಲಿಯೂ ಸಹ ನಾವು ಪಾಲುಗಾರರಾಗುತ್ತೇವೆ. ಆತನ ಮಹಿಮೆಯಿಂದ ಬರುವಾಗ ಯಾರ್ಯಾರು ಎತ್ತಲ್ಪಡುತ್ತಾರೆ? ಯಾರ್ಯಾರನ್ನ ಆತನು ಆರಿಸಿಕೊಂಡಿರುತ್ತಾರೋ ಅಂಥವರು ಆತನ ಮಹಿಮೆಯಲ್ಲಿ ಎತ್ತಲ್ಪಡುತ್ತಾರೆ. ಹಾಗಾಗಿ ಆತನಿಗೆ ಸಂಭವಿಸಿದ ಕಷ್ಟಗಳಲ್ಲಿ ನಾವು ಮೊದಲು ಪಾಲುಗಾರರಾಗಬೇಕು. ಹಂಗಂದ್ರೆ ಇಲ್ಲಿ ನಮಗೆ ಸಂಭವಿಸುವಂತ ಎಲ್ಲಾ ಕಷ್ಟಗಳಲ್ಲಿಯೂ ನಾವು ಸಹನೆಯಿಂದ, ತಾಳ್ಮೆಯಿಂದ ಆತನನ್ನೇ ದೃಷ್ಟಿಸುತ್ತಾ, ಈ ಕಷ್ಟಗಳಿಂದ ನನಗೆ ಒಂದಲ್ಲ ಒಂದು ದಿನ ಬಿಡುಗಡೆ ನಿನ್ನಿಂದ ನಿರೀಕ್ಷಿತವಾಗಿ ಸಿಗುತ್ತೆ ಅಂತ ನಾವು ಸ್ವಾಮಿ ಹತ್ರ ಒಪ್ಪಿಸಿಕೊಡುತ್ತಾ ಪ್ರಾರ್ಥನೆ ಮಾಡುತ್ತಾ ಆತನನ್ನೇ ನಂಬಿ ಜೀವನ ಮಾಡಬೇಕು. ಅದು ಬದುಕಾದರೂ ಸರಿ, ಸಾವಾದರೂ ಸರಿ. ಹೇಳ್ತಾರೆ ಕೆಲವರು, ಓ ಸತ್ತೋದ್ರು, ಅವ್ರ ಜೀವನದಲ್ಲಿ ಏನು ಅನುಭವಿಸ್ಲಿಲ್ಲ ಅನ್ನೋ ರೀತಿನಲ್ಲಿ. ಆದ್ರೆ ಯೇಸು ಸ್ವಾಮಿನೂ ಒಂದ್ ಕಡೆ ಹೇಳ್ತಾರೆ, ನೀನ್ ಸಾಯ್ಬೇಕಾದ್ರೂ ನಂಬಿಗಸ್ತನಾಗಿನೇ ಇರು. ಯಾಕೆಂದ್ರೆ ದೇಹಕ್ಕೆ ಸಾವು ಬರುತ್ತೆ, ಆತ್ಮನ ಗೆದ್ದುಕೊಳ್ಳುವಂಥದ್ದೇ ಮುಖ್ಯ. ದೇಹ, ಮಾಂಸ, ರಕ್ತ ಪರಲೋಕಕ್ಕೆ ಬಾಧ್ಯವಾಗೋದಿಲ್ಲ, ಆತ್ಮ ಒಂದೇ ಬೇಕಾಗಿರುವಂಥದ್ದು. ಹಾಗಾಗಿ ನಾವು ನಮ್ಮ ಆತ್ಮವನ್ನು ಕ್ರಿಸ್ತ ಯೇಸುವಿನಲ್ಲಿ ರಕ್ಷಿಸಿಕೊಳ್ಳುವಂತಾಗಬೇಕು. ಆ ರೀತಿಯಾಗಿ ನಾವು ಬದುಕಬೇಕು. ದೇವರು ಇಷ್ಟಪಡೋ ರೀತಿನಲ್ಲಿ ನಾವು ದೇವರ ಮಕ್ಕಳಾಗಿ ಬದುಕಬೇಕು. ಹಾಗಾಗಿ ದೇವರು ಇದಕ್ಕೆ ಸಹಾಯ ಮಾಡಲಿ ಅಂತ ಪ್ರಾರ್ಥನೆ ಮಾಡಿಕೊಳ್ಳೋಣ.
ಪರಲೋಕದ ಪರಿಶುದ್ಧನಾದ ತಂದೆ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ ತಂದೆಯೇ, ಈ ದಿನ ನೀನು ಕೊಟ್ಟಂತಹ ವಾಕ್ಯಕ್ಕಾಗಿ ಸ್ತೋತ್ರ, ನಮ್ಮೊಟ್ಟಿಗೆ ಮಾತನಾಡಿದ್ದಕ್ಕಾಗಿ ಸ್ತೋತ್ರ, ನಿನ್ನ ಒಂದು ಇಚ್ಛೆ ನಮ್ಮ ಜೀವಿತದಲ್ಲಿ ನಮಗೆ ತಿಳಿಸಿಕೊಟ್ಟದ್ದಕ್ಕಾಗಿ ಸ್ತೋತ್ರ. ಅಪ್ಪ, ನಾವು ಈ ಲೋಕದ ಜನರೆದುರಿಗೆ ನಿನ್ನ ಮಕ್ಕಳಾಗಿ ಬಾಳುವುದಕ್ಕಿಂತ ಹೆಚ್ಚಾಗಿ ನೀನು ನಮ್ಮನ್ನು ನೀವು ನನ್ನ ಮಕ್ಕಳು ಅಂತ ಹೇಳುವ ರೀತಿನಲ್ಲಿ, ನಿನಗೆ ಮೆಚ್ಚುಗೆ ಆಗೋ ರೀತಿನಲ್ಲಿ ನಾವು ಜೀವಿಸಲು ನಮಗೆ ಬೇಕಾದಂಥ ಜ್ಞಾನ ವಿವೇಕಗಳನ್ನು ದಯಪಾಲಿಸಿಕೊಡು. ದೇವರಾತ್ಮನಿಂದ ನಮ್ಮನ್ನು ನಡೆಸುವಂಥವನಾಗು ಸ್ವಾಮಿ. ನಿನ್ನ ದೂತರ ಮುಖಾಂತರ ನಮ್ಮನ್ನು ರಕ್ಷಿಸಿ ಕಾಪಾಡು ಸ್ವಾಮಿ. ಹಾಲೆಲೂಯ ಸ್ವಾಮಿ. ನಾವು ನಿನ್ನ ಮಕ್ಕಳಾಗಿ ಜೀವಿಸುತ್ತಿದ್ದೇವೆ, ಅದೇ ರೀತಿಯಲ್ಲಿಯೂ ಮುಂದೆಯೂ ಸಹ ನಿನ್ನೊಟ್ಟಿಗೆ ನಾವು ಸೇರಿ ನಿನ್ನ ಮಕ್ಕಳಾಗಿ ಬದುಕಲು ನಮಗೆ ಸಹಾಯ ಮಾಡಿ ನಡೆಸಬೇಕಾಗಿ ಬೇಡಿಕೊಳ್ಳುತ್ತೇವೆ. ಸೈತಾನನಿಂದ ಎದುರಾಗುವಂತಹ ಎಲ್ಲ ಕಷ್ಟ ಸಂಕಷ್ಟಗಳಿಂದ ನಮ್ಮನ್ನು ಬಿಡಿಸಿ ಕಾಯ್ದು ಕಾಪಾಡು. ನಮ್ಮ ಜೊತೆಯಲ್ಲಿರು ಸ್ವಾಮಿ. ನಮ್ಮ ಜೀವಿತದ ಯುದ್ಧವನ್ನು ನೀನು ಮಾಡುವಂಥವನಾಗು. ನಿನ್ನಿಂದ ನಾವು ಜಯದ ಜೀವಿತವನ್ನು ಅನುಭವಿಸಲು, ಜಯದ ಜೀವಿತವನ್ನು ನಾವು ಪಡೆದವರಾಗಿ ನಿನ್ನ ನಾಮವನ್ನು ಕೊಂಡಾಡುತ್ತಾ ಜೀವಿಸಲು ನಮಗೆ ಸಹಾಯ ಮಾಡಬೇಕಾಗಿ ಪುನರುತ್ಥಾನವಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಂಬಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. Praise the Lord. ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ತಂದೆ ದೇವರು ಹೆಚ್ಚಾಗಿ ಆಶೀರ್ವದಿಸಿ ಕಾಯ್ದು ಕಾಪಾಡಲಿ. ವಾಕ್ಯಗಳನ್ನು ಓದ್ರಿ, ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ರಿ, ದೇವರಲ್ಲಿ ಅನ್ಯೋನ್ಯವಾಗಿ ಬದುಕ್ರಿ. ನಮಸ್ತೆ.